ರಾಷ್ಟ್ರೀಯ ವಂದನಾ ಸಂತ್ರ.
ಎರಡನೆಯ ತಂಡ Mangaluru ನಗರ ಸಶಸ್ತ್ರ ಮೀಸಲು ಪೊಲೀಸರದು.
ಪೊಲೀಸ್ ವಾದ್ಯವೃಂದ, ಕೆಎಸ್ಆರ್ಪಿ, ಸಿಎಆರ್ ಮತ್ತು
ನಾಗರಾಜ ಎಸ್ ಪೊಲೀಸ್ ಉಪನಿರೀಕ್ಷಕರು ಗೌರವ ರಕ್ಷೆಯನ್ನ ಸಲ್ಲಿಸಿದ್ದಾರೆ. ಕವಾಯತಿನ ಮುಂದಿನ ಸಾಲಿನ ಕೊನೆಯ ತಂಡ.
ಕರ್ನಾಟಕ ರಾಜ್ಯ ಮೀಸಲು ಪೊಲೀಸ್, ನಗರ ಸಶಸ್ತ್ರ ಮೀಸಲು ಪೊಲೀಸ್ ಹಾಗೂ ಜಿಲ್ಲಾ ಸಶಸ್ತ್ರ ಮೀಸಲು ಪೊಲೀಸ್ ಪಡೆಗಳ ವಾದ್ಯವೃಂದಗಳ ನುಡಿ ಸಾಣಿಕೆಯ ಭಾವ ತಾಳಗಳ ಸಾಂಗತ್ಯದಲ್ಲಿ ದಂಡನಾಯಕರ ಆದೇಶಗಳನ್ನು ಪಾಲಿಸುತ್ತಾ ಶಿಸ್ತಿನ ಹೆಜ್ಜೆಗಳ ಪಥಸಂಚಲನ ಆರಂಭವಾಗಿದೆ. ಇಂದಿನ ಕವಾಯತಿನಲ್ಲಿ ಒಟ್ಟು ಒಂಬತ್ತು ಹಿರಿಯರ ತಂಡಗಳು ಹಾಗೂ ಆರು ಕಿರಿಯರ ತಂಡಗಳು ಮತ್ತು ಪೊಲೀಸ್ ವಾದ್ಯವೃಂದ ತಂಡಗಳು ಭಾಗವಹಿಸ್ತಾ ಇವೆ.
ವೈಯಕ್ತಿಕ ಬದುಕನ್ನು ಬದಿಗಿಟ್ಟು ಪ್ರಾಣವನ್ನೇ ಒತ್ತೆಯಾಗಿಟ್ಟು ದೇಶದ ಗಡಿಗಳನ್ನು ಕಾಯುವ, ರಾಷ್ಟ್ರೀಯ ವಿಕೋಪ ಮತ್ತು ವಿಪತ್ತುಗಳ ಸಂದರ್ಭದಲ್ಲಿ ನಾಗರಿಕರ ತುರ್ತು ನೆರವಿಗೆ ಒದಗಿ ಬರುವ ಭಾರತೀಯ ಸೇನೆಯ ದೃಢತೆ, ಕ್ಷಮತೆ, ಬದ್ಧತೆಗಳನ್ನು ನೆನಪಿಸಿ ರೋಮಾಂಚಗೊಳಿಸುವಂತೆ ತಾಯಿ ಭಾರತೀಯ ಒಡಲ ಪುಣ್ಯ ಬರಿದಾಗಿಲ್ಲ, ಆಗುವುದೂ ಇಲ್ಲ ಎಂಬ ಭರವಸೆಯನ್ನ ಒದಗಿಸುವಂತೆ ಕರ್ನಾಟಕ ರಾಜ್ಯ ಮೀಸಲು ಪೊಲೀಸ್, ನಗರ ಸಶಸ್ತ್ರ ಮೀಸಲು ಪೊಲೀಸ್ ಮತ್ತು ಜಿಲ್ಲಾ ಸಶಸ್ತ್ರ ಮೀಸಲು ಪೊಲೀಸ್ ವಾದ್ಯವೃಂದಗಳ ನುಡಿಸಾಣಿಕೆಯ ಭಾವಲಯಗಳ ಸಾಂಗತ್ಯದಲ್ಲಿ ಶಿಸ್ತಿನ ಹೆಜ್ಜೆಗಳ ಪಥಸಂಚಲನ ನಡೆಯುತ್ತಿದೆ. ಪಥಸಂಚಲನದ ಮುಂಚೂಣಿಯಲ್ಲಿರುವ ತಂಡ ಕರ್ನಾಟಕ ರಾಜ್ಯ ಮೀಸಲು ಪೊಲೀಸರದು. ತಂಡದ ನೇತೃತ್ವವನ್ನು ವಹಿಸಿರುವ ಶ್ರೀಕಾಂತ ಮೀಸಲು ಉಪನಿರೀಕ್ಷಕರು ಇವರಿಂದ ಗೌರವ ವಂದನೆ.
ಪರೇಡ್ನ ಎರಡನೇ ತಂಡ Mangaluru ನಗರ ಸಶಸ್ತ್ರ ಮೀಸಲು ಪೊಲೀಸರದು. ತಂಡದ ನಾಯಕರಾದ ಪ್ರಕಾಶ್ ಮೀಸಲು ಉಪನಿರೀಕ್ಷಕರು ತಮ್ಮ ತಂಡದೊಂದಿಗೆ ಗೌರವ ವಂದನೆಯನ್ನ ಸಲ್ಲಿಸ್ತಾ ಮುನ್ನಡೆಯುತ್ತಿದ್ದಾರೆ.
ಮುಂದಿನ ತಂಡ ಜಿಲ್ಲಾ ಸಶಸ್ತ್ರ ಮೀಸಲು ಪೊಲೀಸರದ್ದು. ತಂಡದ ನಾಯಕ ಮಹೇಶ್ ಮೀಸಲು ಉಪನಿರೀಕ್ಷಕರು ಗೌರವ ವಂದನೆಯನ್ನ ಸಲ್ಲಿಸಿದ್ದಾರೆ.
ನಮ್ಮ ಮುಂದೆ ಹಾದು ಬರಲಿದೆ ನಾಗರಿಕ ಪೊಲೀಸ್ Mangaluru ನಗರ ತಂಡ. Platoon commander Manohara P S I ಇವರು ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ.
ಧ್ವಜವೇದಿಕೆಯ ಮುಂಭಾಗದಲ್ಲಿ ಈಗ ಹಾದು ಬರುತ್ತಿರುವ ತಂಡ Mangaluru ನಗರ ಸಂಚಾರಿ ಪೊಲೀಸರದು. ತಂಡದ ನಾಯಕತ್ವ ವಹಿಸಿದ್ದಾರೆ ಶ್ರೀ ನಾಗರಾಜ ಎಸ್ ಪೊಲೀಸ್ ಉಪನಿರೀಕ್ಷಕರು. ಸ್ತ್ರೀ ಶಕ್ತಿಯ ಅಸೀಮ ಸಾಧ್ಯತೆಗಳ ಜ್ವಲಂತ ರೂಪಕವಾಗಿ ನಮ್ಮ ಮುಂದಿರುವ ಈ ತಂಡ Mangaluru ನಗರ ಮಹಿಳಾ ಪೊಲೀಸರದು. ತಂಡದ ನಾಯಕಿ ಶ್ರೀಮತಿ ರೇಖಾ, ಮಹಿಳಾ ಪೊಲೀಸ್ ಉಪನಿರೀಕ್ಷಕರು ಗೌರವ ವಂದನೆ ಸಲ್ಲಿಸಿದ್ದಾರೆ.
ಕರ್ನಾಟಕ ರಾಜ್ಯ ಅಬಕಾರಿ ಇಲಾಖೆ Mangaluru ತಂಡದ ನಾಯಕರಾದ ಹರೀಶ್ ಪಿ ಉಪನಿರೀಕ್ಷಕರು ತಮ್ಮ ತಂಡವನ್ನು ಮುನ್ನಡೆಸ್ತಾ ಗೌರವವಂದನೆ ಸಲ್ಲಿಸಿದ್ದಾರೆ.
ಇದು ಕರ್ನಾಟಕ ರಾಜ್ಯ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ತಂಡ. ತಂಡದ ನಾಯಕ ಶ್ರೀ ಪ್ರವೀಣ್ ಎಫ್ಎಸ್ಒ ಅತಿಥಿಗಳಿಗೆ ವಂದನೆ ಸಲ್ಲಿಸುತ್ತಿದ್ದಾರೆ.
ಇದೀಗ ವೇದಿಕೆಯ ಮುಂಭಾಗದಲ್ಲಿ ಹಾದು ಬರುತ್ತಾ ಇರುವ ತಂಡ ಕರ್ನಾಟಕ ರಾಜ್ಯ ಗೃಹ ರಕ್ಷಕ ದಳದ್ದು. ಪ್ಲಟೂನ್ ಕಮಾಂಡರ್ ರಮೇಶ್ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ.
ಶಿಸ್ತಿನ ಸಿಪಾಯಿಗಳಾಗಿ ಈಗ ಧ್ವಜ ವೇದಿಕೆಯ ಮುಂಭಾಗದಲ್ಲಿ ಸಾಗಿ ಬರುತ್ತಿರುವ ಎಳೆಯರ ತಂಡ ಎನ್ಸಿಸಿ ಆರ್ಮಿ ಇವರದು. ನಾಯಕತ್ವ ವಹಿಸಿಕೊಂಡಿರುವವರು ರಕ್ಷಿತ್.
ಕಣ್ಮನ ಸೆಳೆಯುವ ದಿರಿಸಿನ ಈ ತಂಡ ಸಂತ Teresa school Mangaluru R S P ಬಾಲಕಿಯರ ತಂಡ ಕುಮಾರಿ ಲಘುವಿ ಗೌರವ ವಂದನೆ ಸಲ್ಲಿಸ್ತಾ ತಮ್ಮ ತಂಡ ಮುನ್ನಡೆಸಿದ್ದಾರೆ.
ಸೆಂಟ್ ತೆರೆಸಾ ಸ್ಕೂಲ್ Mangaluru ಇಲ್ಲಿನ ಆರ್ ಎಸ್ ಪಿ ಬಾಲಕರ ತಂಡದ ನಾಯಕ ಮಾಸ್ಟರ್ ಮಹಮ್ಮದ್ ನಿಹಾಲ್ ಗೌರವ ವಂದನೆಯನ್ನ ಸಲ್ಲಿಸುತ್ತಾ ತಮ್ಮ ತಂಡದೊಂದಿಗೆ ದೃಢ ಹೆಜ್ಜೆಗಳನ್ನಿಡುತ್ತಾ ಮುಂದೆ ಸಾಗಿದ್ದಾರೆ.
ವ್ಯಾಸ ಮಹರ್ಷಿ ಶಾಲೆ ಮುಲ್ಕಿ ಇಲ್ಲಿನ ಸ್ಕೌಟ್ಸ್ ಬಾಲಕರ ತಂಡ ಪ್ಲಟೂನ್ ಕಮಾಂಡರ್ ಮಾಸ್ಟರ್ ವಿಖ್ಯಾತ್ ಗೌರವ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ.
ವ್ಯಾಸ ಮಹರ್ಷಿ ವಿದ್ಯಾಪೀಠ ಮುಲ್ಕಿ ಇಲ್ಲಿನ ಗೈಡ್ಸ್ ಬಾಲಕಿಯರ ತಂಡ ಕುಮಾರಿ ಸ್ಫೂರ್ತಿ ಎಸ್ ನಾಯಕತ್ವವನ್ನು ವಹಿಸಿಕೊಂಡು ಗೌರವ ವಂದನೆಯನ್ನ ಸಲ್ಲಿಸಿದ್ದಾರೆ.
ಸರ್ಕಾರಿ ಪ್ರಾಥಮಿಕ ಶಾಲೆ ಮತ್ತು ಸರ್ಕಾರಿ ಪ್ರೌಢಶಾಲೆ ಮುಲ್ಲಕಾಡು ಇಲ್ಲಿನ ಬಾರ ಸೇವಾದಳ ತಂಡದ ನಾಯಕಿ ಕುಮಾರಿ ಅಕ್ಕ ಮಹಾದೇವಿ ವಂದನೆ ಸಲ್ಲಿಸ್ತಾ ಮುನ್ನಡೆಯುತ್ತಿದ್ದಾರೆ.
ಪಥಸಂಚಲನದ ಕೊನೆಯಲ್ಲಿ ಕರ್ನಾಟಕ ರಾಜ್ಯ ಮೀಸಲು ಪೊಲೀಸ್ ತುಕಡಿಯ ಸಹಾಯಕ ಮೀಸಲು ನಿರೀಕ್ಷಕ ಪ್ರಕಾಶ್ ಆರ್ ಹಾಗೂ ಗಣೇಶ್ ಅವರ ನೇತೃತ್ವದಲ್ಲಿ ಸಾಂಪ್ರದಾಯಿಕ ವಾದ್ಯವಾದ್ಯಗಳು ಈ ತಂಡ ದಂಡವನ್ನು ಸುಲಲಿತವಾಗಿ ತಿರುಗಿಸುತ್ತಾ.